ಎಲ್ಲರಿಗೂ ನಮಸ್ಕಾರ. ಅಂದುಕೊಂಡಂತೆ ನಡೆದಿದ್ದರೆ ಇವತ್ತು ನಾನು ಎಲ್ಲರಿಗೂ ಆಶ್ರಯ ನೀಡಬೇಕಿತ್ತು. ಚಳಿ, ಮಳೆ, ಗಾಳಿಗೆ ಆಸರೆಯಾಗಬೇಕಿತ್ತು. ಎಲ್ಲಿಂದಲೋ ಬಂದವರು ಇನ್ನೆಲ್ಲಿಗೋ ಹೋಗುವವರ ನಿರೀಕ್ಷೆ ತಣಿಸಬೇಕಿತ್ತು. ಜಿಲ್ಲಾ ಕೇಂದ್ರವಾಗಿರುವ ಮಡಿಕೇರಿಯಲ್ಲಿ ಮತ್ತು ಮಡಿಕೇರಿಗೆ ಬರುವ ಜನರನ್ನು ನಗುವಿನಿಂದಲೇ ಸ್ವಾಗತಿಸಬೇಕಿತ್ತು. ಆದರೆ ಆ ಸೌಭಾಗ್ಯ ನನಗಿಲ್ಲ. ನಾನು ಯಾರಿಗೂ ಬೇಡವಾದ ಕಾಲ ಕಸವಂತಾಗಿದ್ದೇನೆ. ಅಂದ ಹಾಗೆ ನನ್ನ ಪರಿಚಯವಾಯಿತೇ? ಹೇಗಾಗಲು ಸಾಧ್ಯ? ನೀವು ನನ್ನಲ್ಲಿಗೆ ಬಂದರೆ ತಾನೇ. ಆಡಳಿತರೂಢರು ನನ್ನ ಕೈ ಬಿಟ್ಟರು. ನೀವು ಬಿಡಲಾರಿರಿ ಎಂಬ ನಿರೀಕ್ಷೆಯಲ್ಲಿರುವ ನನ್ನ ಅಳಲನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನಾನು ಬೇರೆ ಯಾರೂ ಅಲ್ಲ, ಹೆಸರಿಗೆ ಮಾತ್ರ ಹೈಟೆಕ್ ಎಂಬ ಕಿರೀಟ ತೊಡಿಸಿ ಅನಾಥವಾಗಿ ಉಳಿದುಕೊಂಡಿರುವ ಮಡಿಕೇರಿಯ ಖಾಸಗಿ ಬಸ್ ನಿಲ್ದಾಣ ನಾನು. ಪ್ರತಿಷ್ಠೆಗಾಗಿ ನನ್ನನ್ನ ಎರಡೆರಡು ಬಾರಿ ಉದ್ಘಾಟಿಸಿದರು. ಜಾಗಕ್ಕಾಗಿ ಗಲಾಟೆಯೂ ಆಯಿತು. ಕೆಲವರು ಇಲ್ಲಿ ಬೇಡ ಎಂದರು, ಇನ್ನು ಕೆಲವರು ಇಲ್ಲೇ ಆಗಬೇಕೆಂದರು, ಮತ್ತೆ ಕೆಲವರು ಗದ್ದೆಯಲ್ಲಿ ಬಸ್ ಸ್ಟ್ಯಾಂಡೇ ಎಂದು ಮೂಗು ಮುರಿದರು. ಅಂತೂ ಇಂತೂ ನನಗೆ ಕೊನೆಗೂ ಜನ್ಮ ಕೊಟ್ಟೇ ಬಿಟ್ಟರು. ನಾನು ಈಗ ಅಕ್ಷರಶಃ ಅನಾಥೆ. ಸ್ಟೋನಿಲ್ನ ಬೆಟ್ಟ ಸೇರಬೇಕಾದ ತ್ಯಾಜ್ಯವೆಲ್ಲ ನನ್ನ ಆವರಣದಲ್ಲಿದೆ. ಕಸ, ಕಡ್ಡಿ, ಪೇಪರ್, ಪ್ಲಾಸ್ಟಿಕ್ ಎಲ್ಲವನ್ನು ನನ್ನ ಮೇಲೆ ಸುರಿಯುತ್ತಿದ್ದಾರೆ. ಕಸ ಸಂಗ್ರಹಿಸಲು ನಗರಸಭೆ ಇಟ್ಟಿರುವ ದೊಡ್ಡ ಗೋಡೆ ಕಸದ ಕೊಂಪೆಯಾಗಿ ಮಾರ್ಪಾಟಾಗಿದೆ. ನನ್ನ ಆವರಣದ ನೆಲ ಹಾಸಿನಲ್ಲಿ ಯಾವ ಮನುಷ್ಯನೂ ನಡೆಯಲಾರ. ಕಾಲಿಗೆ ಮುಳ್ಳಿನ ಕಲ್ಲುಗಳು ತೂರುವಷ್ಟು ಒರಟಾಗಿದೆ ನೆಲ. ಬಸ್ಸುಗಳ ಟೈರ್ ಪಂಚರ್ ಆದರೂ ಅಚ್ಚರಿಯೇನಿಲ್ಲ ಬಿಡಿ. ಶೌಚಾಲಯವಂತೂ ವಾಕರಿಕೆ ತರಿಸುತ್ತಿದೆ. ತಾಳಲಾಗದ ದುರ್ವಾಸನೆ ಬೀರುತ್ತಿದೆ. ಇಲ್ಲಿಗೆ ಬಂದವರು ಮರುದಿನ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾದರೂ ಅಚ್ಚರಿಯೇನಿಲ್ಲ. ಮಡಿಕೇರಿಯಂಥ ನಗರದಲ್ಲೇ ಶೌಚಾಲಯಗಳಲ್ಲಿ ನೀರಿನ ಪಸೆಯೂ ಇಲ್ಲದಿರುವುದು ವಿಪರ್ಯಾಸವೇ ಸರಿ. ನನ್ನ ಕಾಲದಲ್ಲೇ ನಿರ್ಮಾಣವಾಗಿರುವ ಹೈಟೆಕ್ ಮಾರುಕಟ್ಟೆಗೆ ವಾರಕ್ಕೆ ಒಮ್ಮೆಯಾದರೂ ಜನ ಬಂದೇ ಬರುತ್ತಾರೆ. ಆದರೆ ನನ್ನಲ್ಲಿಗೆ ಬರುವವರೇ ಇಲ್ಲ. ನನ್ನ ಪರಿಸರ ಕೊಳಚೆ, ಗಬ್ಬು ವಾತಾವರಣದಲ್ಲಿ ಹುದುಗಿ ಹೋಗಿದೆ. ಬೇಸಿಗೆಯಲ್ಲಿ ಬೇಯುವ, ಮಳೆಯಲ್ಲಿ ನೆನೆಯುವ, ಚಳಿಯಲ್ಲಿ ನಡುಗುವ ನಾನು ನಿಮಗೆ ಹೇಗೆ ರಕ್ಷಣೆ ನೀಡಬಲ್ಲೆ? ಖಾಸಗಿ ಬಸ್ನವರ ವಿರೋಧದ ನಡುವೆಯೇ ನನ್ನನ್ನ ಇಲ್ಲಿ ಪ್ರತಿಷ್ಠಾಪಿಸಿ ಜನರಿಗೆ ನೂರಾರು ಕನಸು ಕಟ್ಟಿಕೊಟ್ಟ ಜನಪ್ರತಿನಿಧಿಗಳು ಈಗ ನಮಗೂ ಬಸ್ ಸ್ಟ್ಯಾಂಡಿಗೂ ಸಂಬಂಧವೇ ಇಲ್ಲ ಎಂಬಂತಿದ್ದಾರೆ. ವಾಸ್ತವಾಂಶವೆಂದರೆ ನಾನು ಬಸ್ ನಿಲ್ದಾಣವಾಗಿ ಉಳಿದಿಲ್ಲ, ಬಸ್ಸುಗಳು ತಂಗುವ ತಾಣವಾಗಿ ಮಾತ್ರ ಇದ್ದೇನೆ. ಜೊತೆಗೆ ಕೆಟ್ಟು ಹೋದ ನಗರಸಭೆಯ ಟ್ರ್ಯಾಕ್ಟರ್ಗಳು ಇಲ್ಲೇ ತಂಗುತ್ತವೆ. ಅದರೊಂದಿಗೆ ಖಾಸಗಿ ವಾಹನಗಳು ನನ್ನನ್ನೇ ಅವಲಂಬಿಸಿವೆ. ಮೇಲ್ಭಾಗದಲ್ಲಿ ನಿರ್ಮಾಣವಾಗಿರುವ ಮಳಿಗೆಗಳು ತುಕ್ಕು ಹಿಡಿದಿದೆ. ಇಂದೋ ನಾಳೆಯೋ ಅವಸಾನವಾಗುವಂತಿವೆ. ಇನ್ನೊಂದೆಡೆ ವಾಣಿಜ್ಯ ಸಂಕೀರ್ಣ ವರ್ಷವಾದರೂ ಉದ್ಘಾಟನೆಯೇ ಆಗಿಲ್ಲ. ಈ ಎಲ್ಲ ಸಮಸ್ಯೆಗಳು ಗೊತ್ತಿರುವ ಪ್ರಯಾಣಿಕರು ನನ್ನಲ್ಲಿಗೆ ಬರುವುದನ್ನೇ ಬಿಟ್ಟಿದ್ದಾರೆ. ಎಲ್ಲರೂ ಹಳೆಯ ನಿಲ್ದಾಣವನ್ನೇ ಆಶ್ರಯಿಸಿದ್ದಾರೆ. ಹೈಟೆಕ್ ಹೆಸರಿನಲ್ಲಿ ಜನರಿಗೆ ಮಹಾ ವಂಚನೆಯಾಗಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದವರು ನನ್ನನ್ನು ನತದೃಷ್ಟಳಾಗಿ ಬಿಟ್ಟು ಹೋಗಿದ್ದಾರೆ. ಪ್ರಯಾಣಿಕರಾದ ನೀವು ಧ್ವನಿ ಎತ್ತದಿದ್ದರೆ ನಾನು ಉಸಿರು ಚೆಲ್ಲುವುದೊಂದೇ ದಾರಿ. ಇಂತಿ ನಿಮ್ಮ ಅನಾಥ ಬಸ್ ನಿಲ್ದಾಣ, ಮಡಿಕೇರಿ.